ಹಾಯ್, ಹಲೋ, ನಮಸ್ತೆ, welcome back to my channel. ನಾನಿವತ್ತು ನಿಮ್ಮ ಜೊತೆ ದೇಹಕ್ಕೆ ತಂಪಾದ ಮತ್ತು ಆರೋಗ್ಯಕರವಾದಂತಹ karbooja hannina panakana quick and ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಈ ಸಮ್ಮರ್ನಲ್ಲಿ ನಮಗೆ ಕಲ್ಲಂಗಡಿ ಹಣ್ಣು, karbooja ಹಣ್ಣು, ಮಾವಿನ ಹಣ್ಣು ಇವೆಲ್ಲ ನೇಚರ್ ಕೊಟ್ಟಿರೋ ಗಿಫ್ಟ್ ಅಂತಲೇ ಹೇಳ್ಬೋದು. ಇನ್ನೇನು ರಾಮನವಮಿ ಹಬ್ಬ ಬಂತು. ಈ ಹಬ್ಬದಲ್ಲಿ ಈ karbooja ಹಣ್ಣಿಂದ ಪಾನಕನ ಮಾಡಿ ಹಬ್ಬನ ಆಚರಿಸೋದು ವಿಶೇಷ. Karbooja ಹಣ್ಣಿನ ಹೆಲ್ತ್ ಬೆನಿಫಿಟ್ಸ್ನ ನೋಡೋದಾದರೆ ಇದರಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ. ಆದ್ದರಿಂದ ನಮ್ಮ ಬಾಡಿನ ನಾವು ಹೈಡ್ರೇಟಾಗಿ ಇಟ್ಕೋಬೋದು. ಇದರಲ್ಲಿ ವಿಟಮಿನ್ ಸಿ ಕೂಡ ಜಾಸ್ತಿ ಇರುತ್ತೆ. ಇದರಲ್ಲಿರೋ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು ನಮ್ಮ ದೇಹದಲ್ಲಿರೋ ರೋಗ ನಿರೋಧಕ ಶಕ್ತಿನ ಹೆಚ್ಚಿಗೆ ಮಾಡುತ್ತೆ. ವಿಟಮಿನ್ ಎ ಕೂಡ ಇರೋದ್ರಿಂದ ಕರುಳಿನ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಇದರಲ್ಲಿರೋ ಫೈಬರ್ನಿಂದ ಡೈಜೆಷನ್ ಪ್ರಾಬ್ಲಮ್ ಕೂಡ ನಿವಾರಣೆಯಾಗುತ್ತೆ. ನಾನಿಲ್ಲಿ ಪಾನಕನ ಮಾಡೋದಕ್ಕೆ ಒಂದು ಅರ್ಧದಷ್ಟು karbooja ಹಣ್ಣನ್ನು ತಗೊಂಡಿದ್ದೀನಿ. ಕಟ್ ಮಾಡಿಕೊಂಡು ಒಂದು ಕಪ್ಪಷ್ಟು ಬೆಲ್ಲನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡೇ ಎರಡು ಏಲಕ್ಕಿ ಕಾಯಿನ ನಾನು ಚೆನ್ನಾಗಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಈ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನೀವು ಈ ಪಾನಕನ ತುಂಬ ಈಸಿಯಾಗಿ ತುಂಬ ಬೇಗ ಮಾಡ್ಕೊಬೋದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲನೇದಾಗಿ ಹಣ್ಣಲ್ಲಿರೋ ಅಂತಹ ಬೀಜಗಳನ್ನು ಒಂದು ಸ್ಪೂನಿಂದ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕೂಡ ಬಿಡದೆ ನೀವು ಹಣ್ಣಿಂದ ಎಲ್ಲದನ್ನು ಚೆನ್ನಾಗಿ ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಸಪ್ರೇಟ್ ಮಾಡಿಕೊಂಡು ಅದೇ ಸ್ಪೂನಿಂದ ಹಣ್ಣಿನ ಎಲ್ಲ ತಿರುಳನ್ನು ಕೂಡ ನಾನು ಒಂದು ಪ್ಲೇಟಲ್ಲಿ ತಗೊಳ್ತಾ ಇದ್ದೀನಿ. ನೀವು ಬೇಕಂದರೆ ಕಟ್ ಮಾಡಿ ಕೂಡ ತಗೋಬೋದು, ಆದರೆ ಈ ಥರ ಸ್ಪೂನಿಂದ ಹಣ್ಣನ್ನು ತಿರುಳನ್ನ ತಕ್ಕೊಳ್ಳೋದ್ರಿಂದ ಎಲ್ಲ ಹಣ್ಣನ್ನು ಕೂಡ ನಾವು ಪಾನಕದಲ್ಲಿ ಯೂಸ್ ಮಾಡ್ದಂಗಾಗುತ್ತೆ. ನೋಡಿ, ಈ ಥರ ನಾನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ ಸ್ಮ್ಯಾಶರಿಂದ. ನೀವಿಲ್ಲ ಅಂದರೆ ಮಿಕ್ಸಿಯಲ್ಲಿ ಒಂದೆರಡು ಮೂರು ಸಲ ಆನ್ ಮಾಡಿ ಆಫ್ ಮಾಡಿ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಯಾವ ಕಾನ್ಸಿಸ್ಟೆನ್ಸಿಗೆ ನನಗೆ ಪಾನಕ ಬೇಕು ಅಷ್ಟು ನೀರನ್ನ ತಗೊಂಡು ಅದಕ್ಕೆ ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ನೀವು ಚೆನ್ನಾಗಿ ಪುಡಿ ಮಾಡಿ ಪಾನಕಕ್ಕೆ ಸೇರಿಸೋದ್ರಿಂದ ಪಾನಕ ತುಂಬ ಬೇಗ ಆಗುತ್ತೆ. ನೀವು ಉಂಡೆ ಬೆಲ್ಲನೇ ಹಾಕೋದಾದರೆ ಪಾನಕ ತುಂಬ ಲೇಟ್ ಆಗುತ್ತೆ. ಯಾಕೆ ಅಂದರೆ ಬೆಲ್ಲ ಕರಗೋದು ತುಂಬ ಲೇಟ್ ಆಗುತ್ತೆ. ಈ ಥರ ಪುಡಿ ಬೆಲ್ಲ ಹಾಕ್ಕೊಳೋದ್ರಿಂದ ಬೇಗ ನೀವು ಮಾಡ್ಕೊಬೋದು.
ನಾನೀಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ karbooja ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಪೇಸ್ಟ್ ಥರ ನೀವು ಸ್ಮ್ಯಾಶ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅಲ್ಲೊಂದು ಇಲ್ಲೊಂದು ನಮಗೆ ಪಾನಕದಲ್ಲಿ karbooja ಹಣ್ಣಿನ ತುಂಡುಗಳು ಸಿಗಬೇಕು. ಹಾಗಿದ್ದರೆ ಪಾನಕ ತುಂಬ ಟೇಸ್ಟಾಗಿ ಇರುತ್ತೆ. ತುಂಬ ಪೇಸ್ಟ್ ಥರ ಮಾಡ್ಕೊಂಡ್ಬಿಟ್ರೆ ನೀವು ಅದು karbooja ಹಣ್ಣಿನ ಜ್ಯೂಸ್ ಥರ ಆಗುತ್ತೆ. ಇದಕ್ಕೆ ನಾವು ಲಾಸ್ಟಲ್ಲಿ ಏಲಕ್ಕಿ ಕಾಯಿನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ karbooja hannina panaka ready ಆಯಿತು. ರೆಡಿಯಾಗಿರೋ karbooja hannina panakana ನಾನು ನಿಮಗೆ ಗ್ಲಾಸಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ 3 ಇಂಗ್ರೀಡಿಯೆಂಟ್ಸ್ ಇದ್ದು 5 ನಿಮಿಷ ಟೈಮ್ ಇದ್ದರೆ ಸಾಕು, ನೀವು ಇದನ್ನು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಬೋದು. ಈ ಪಾನಕ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಅದ್ರ ಜೊತೆ ಲೈಕು ಶೇರು ಕೂಡ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು. Thank you for watching.